ಈ ವಿಡಿಯೋದಲ್ಲಿ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ ಸೆಲ್ಫಿ ಹೇಗೆ ಅಪ್ಲೋಡ್ ಮಾಡುವುದು ಎಂಬುದನ್ನು ನೋಡೋಣ. ನೀವು ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿದ ತಕ್ಷಣ ಅದು ನಿಮ್ಮನ್ನು ಲಾಗಿನ್ ಪುಟಕ್ಕೆ ಕರೆದೊಯ್ಯುತ್ತದೆ. ಲಾಗಿನ್ ಪುಟದಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಅಥವಾ ಇಮೇಲ್ ಅನ್ನು ನಮೂದಿಸಿ ಮತ್ತು ಲಾಗಿನ್ ಆಗಿ. ಆದ ಬಳಿಕ ಒಟಿಪಿ ನಮೂದಿಸಿ ಮತ್ತು ಮುಂದುವರೆಯಿರಿ. ನೀವು ಲಾಗಿನ್ ಆದ ಬಳಿಕ ನಿಮ್ಮನ್ನು ಸೆಲ್ಫಿ ಅಪ್ಲೋಡ್ ಪುಟಕ್ಕೆ ಕರೆದೊಯ್ಯಲಾಗುತ್ತದೆ. ನಿಮ್ಮ ಸೆಲ್ಫಿಯನ್ನು ಅಪ್ಲೋಡ್ ಮಾಡಲು ಕ್ಯಾಮೆರಾ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈ ಕ್ಯಾಮೆರಾ ಎರರ್ ತೋರಿದ್ರೆ, ಅಂದರೆ ನಾವು ಅಲ್ಲಿ ಕ್ಯಾಮೆರಾ ಅನುಮತಿಯನ್ನು ಆನ್ ಮಾಡಿಲ್ಲ ಅನ್ನರ್ಥ. ಇದನ್ನು ಸರಿಪಡಿಸಲು ಮೇಲಿನ ಎರಡು ರೇಖೆಗಳ ಮೇಲೆ ಕ್ಲಿಕ್ ಮಾಡಿ ಮತ್ತು ಕ್ಯಾಮೆರಾ ಅನುಮತಿಯನ್ನು ಸಕ್ರಿಯಗೊಳಿಸಿ. ನಂತರ ಪುಟವನ್ನು ರಿಫ್ರೆಶ್ ಮಾಡಿ. ಈಗ ನೀವು ಕ್ಯಾಮೆರಾ ಐಕಾನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಸೆಲ್ಫಿ ಅಪ್ಲೋಡ್ ಮಾಡಬಹುದು. ಮುಂದಾಗಿ ನಿಮ್ಮ ಸೆಲ್ಫಿಯನ್ನು ಅಪ್ಲೋಡ್ ಮಾಡಲು ಟೇಕ್ ಅ ಸೆಲ್ಫಿ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ಪೂರ್ಣಗೊಂಡ ಬಳಿಕ ಕೆಳಭಾಗದಲ್ಲಿ ಒಂದು ಸಂದೇಶ ಕಾಣಿಸುತ್ತದೆ.
Our A I engine is currently locating your photos.
ನಿಮಗೆ ಹೊಂದಾಣಿಕೆ ಲಭ್ಯವಿದ್ದರೆ ಈ ಪುಟವನ್ನು ರಿಫ್ರೆಶ್ ಮಾಡಿದ ತಕ್ಷಣ ನಿಮ್ಮ ಫೋಟೋಗಳು ಕಾಣಿಸುತ್ತವೆ. ಅವು ತಕ್ಷಣ ಕಾಣಿಸದಿದ್ದರೆ ದಯವಿಟ್ಟು ಸ್ವಲ್ಪ ಸಮಯ ಕಾಯಿರಿ. ನಿಮ್ಮ ವಾಟ್ಸಾಪ್ಗೆ ಒಂದು ಸಂದೇಶ ಬರುತ್ತದೆ.